ಸ್ಲಂ ನಿವಾಸಿಗಳ ಹೋರಾಟಕ್ಕೆ ಜೈ ಭೀಮ್, ಜೈ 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 ಭೀಮ್.
ಸೂರಿಗಾಗಿ ಪ್ರತಿಭಟನೆ, ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗದಗ ಜಿಲ್ಲಾ ಕೊಳಚೆ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಗದಗ ನಗರದ ಕರ್ನಾಟಕ ಕೊಳಚೆ ಅಭಿವೃದ್ಧಿ ಮಂಡಳಿ ಕಚೇರಿ ಮುಂದೆ ಹೋರಾಟ ಮಾಡಲಾಯಿತು. ಗದಗ ಬೆಟಗೇರಿ ಅವಳಿ ನಗರದ ಸ್ಲಂ ಪ್ರದೇಶಗಳ ಅಭಿವೃದ್ಧಿ ಮತ್ತು ಅಘೋಷಿತ ಗುಡಿಸಲು ಪ್ರದೇಶಗಳ ಘೋಷಣೆಗೆ ಆಗ್ರಹಿಸಿದರು. ಹಾಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ನಿಜವಾದ ಫಲಾನುಭವಿಗಳಿಗೆ ಯೋಜನೆ ಜಾರಿ ಮಾಡಬೇಕೆಂದು ಸ್ಲಂ ಸಮಿತಿ ಅಧ್ಯಕ್ಷ ಎಂಟಿಆರ್ ಮಾನ್ವಿ ಒತ್ತಾಯ ಮಾಡಿದ್ದಾರೆ.
ಬೇಕು ಬೇಕೇ ಬೇಕು. ಸ್ಲಂ ಜನ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಡವರನ್ನು ವಂಚಿಸುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸ್ಲಂ ಜನರ ಕೋಟ್ಯಾಂತರ ಅನುದಾನ ಭ್ರಷ್ಟಾಚಾರ ವಸತಿ ಯೋಜನೆಯಲ್ಲಿ ಬಡ ಜನರಿಗೆ ಅನ್ಯಾಯ ಮಾಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಗದಗ ಜಿಲ್ಲಾ ಕೊಳಚೆ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ಇವತ್ತೇನು ಗದಗ ಬೆಟಗೇರಿ ನಗರದಲ್ಲಿ ಸುಮಾರು ನಲವತ್ತೆಂಟು ಕೊಳಚೆ ಪ್ರದೇಶಗಳು, ಅದ್ರ ಜೊತೆಗೆ ಅಘೋಷಿತವಾಗಿರುವಂಥ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕೊಳಚೆ ಪ್ರದೇಶಗಳನ್ನು ಇವು ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಸುಮಾರು ಎಂಟುನೂರ ಅರವತ್ತ್ಮೂರು ಮನೆಗಳು ಮಂಜೂರು ಮಾಡಿದ್ದಾರೆ. ಆದರೆ ಅಧಿಕಾರಿಗಳು ಮತ್ತು ಈ ಬಾ ಏನು ಮನೆಗಳ ಕಟ್ಟಬೇಕಂತೇಳಿ ಕಾಂಟ್ರಾಕ್ಟರ್ ತೊಗೊಂಡಿದ್ದಾರೆ ಗುತ್ತಿಗೆದಾರರು, ಅವರು ನೈಜ ಫಲಾನುಭವಿಗಳನ್ನು ಗುರುತಿಸಿಬಿಟ್ಟು ಗುರುತಿಸೋದನ್ನು ಬಿಟ್ಟು ಇದ್ದವರಿಗೆ ಮನೆಗಳನ್ನು ಕಟ್ತಾ ಇದ್ದಾರೆ. ಅದ್ರ ಜೊತೆಗೆ ಸುಮಾರು ಎರಡು ವರ್ಷಗಳ ಹಿಂದೆ ನಗರದ ಸುಮಾರು ಸ್ಲಮ್ಗಳನ್ನು, ಅಘೋಷಿತ ಗುಡಿಸಲು ಪ್ರದೇಶಗಳನ್ನು ಘೋಷಣೆ ಮಾಡಿರಿ ಅಂತೇಳಿ ನಾವೇನು ದಾಖಲೆಗಳು ಕೊಟ್ಟರು ಎರಡು ವರ್ಷ ಆದರೂ ಅಧಿಕಾರಿಗಳು ಮಾತ್ರ ಘೋಷಣೆ ಪ್ರಕ್ರಿಯೆ ಇನ್ನೂವರೆಗೂ ನಡೆಸಿಲ್ಲ. ಹಂಗಾಗಿ ಅನ್ನು ಇನ್ನೂ ಸುಮಾರು ಸಮಸ್ಯೆಗಳಿಟ್ಕೊಂಡು ಇವತ್ತು ನಾವು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಕಚೇರಿ ಮುಂದೆ ಪ್ರತಿಭಟನಾ ಧರಣಿಯನ್ನು ನಡೆಸ್ತಾ ಇದ್ವಿ. ನೂರಾರು ಸ್ಲಮ್ ನಿವಾಸಿಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನು ಈ ಭಾಗದ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಸಹಾಯಕ ಕಾರ್ಯಕ ಕಾರ್ಯಪಾಲಕ ಅಭಿಯಂತರು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಆ್ಯಕ್ಟ್ ಏನಿದೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಏನು ಕಾಯ್ದೆ ಇದೆ, ಆ ಕಾಯ್ದೆ ಅಡಿಯಲ್ಲಿ ಸ್ಲಮ್ ಘೋಷಣೆ ಮಾಡಿ ಸ್ಲಮ್ ಜನರಿಗೆ ಆ ಕಾಯ್ದೆ ಪ್ರಕಾರ ನಾಗರಿಕ ಸೌಲಭ್ಯಗಳನ್ನು ಒದಗಿಸಬೇಕಾದಂಥ ಕರ್ತವ್ಯ ಇರುವಂಥ ಜವಾಬ್ದಾರಿ ಇರತಕ್ಕಂಥ ಅಧಿಕಾರಿಗಳು ಇವತ್ತು ಆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಜನರಿಗೆ ಸುಮ್ಮನೆ ಸುಳ್ಳು ಹೇಳೋದು, ಮೋಸ ಮಾಡೋದು, ವಂಚನೆ ಮಾಡ್ತಕ್ಕಂಥ ಕೆಲಸ ಈ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಎಂಟುನೂರ ಅರವತ್ತ್ಮೂರು ಮನೆಗಳು ಈ ಗದಗ ಬೆಟಗೇರಿ ನಗರದಲ್ಲಿ ಸ್ಲಂ ಪ್ರದೇಶದಲ್ಲಿ ಕಟ್ಟಬೇಕು ಅಂತೇಳಿ ಸರ್ಕಾರದ ಬಡವರಿಗೆ ಒಂದು ಸೂರು ಕಲ್ಪಿಸಬೇಕು, ಅವರಿಗೆ ವಸತಿ ಕ ವಸತಿ ಕಲ್ಪಿಸ್ಬೇಕಂತೇಳಿ ಉದ್ದೇಶದಿಂದ ಎಂಟುನೂರ ಅರವತ್ತ್ಮೂರು ಮನೆಗಳು ಏನು ಮಂಜೂ ಮಂಜೂರು ಮಾಡಿದ್ದಾರೆ. ಅದರಾಗ ಸಾಕಷ್ಟು ಗೋಲ್ಮಾಲ್, ಭ್ರಷ್ಟಾಚಾರ, ಹಗಲು ದರೋಡನೆ ಈ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಸೇರಿ ಮಾಡ್ತಾ ಇದ್ದಾರೆ. ಸ್ಲಮ್ ಜನರ, ಬಡ ಜನರ ಕೋಟ್ಯಾಂತರ ಅನುದಾನ ಭ್ರಷ್ಟಾಚಾರ ನಡೆಸಿದ್ದಾರೆ. ಈ ಒಂದು ಭ್ರಷ್ಟಾಚಾರನ ತನಿಖೆ ಆಗಬೇಕು ಅಂತೇಳಿ ಇವತ್ತು ಹೋರಾಟದ ಮೂಲಕ ಜಿಲ್ಲಾಧಿಕಾರಿಗಳಿಗೆ, ಈ ಭಾಗದ ಉಸ್ತುವಾರಿ ಸಚಿವರಿಗೆ, ಲೋಕಾಯುಕ್ತರಿಗೆ ಮತ್ತು ಸ್ಲಂ ಬೋರ್ಡ್ ಅಧ್ಯಕ್ಷರಿಗೆ ನಾವು ಈ ಒಂದು ಪ್ರತಿಭಟನೆ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಮನವಿನ ಈ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಲ್ಲಿ, ಗಂಭೀರವಾಗಿ ಪರಿಗಣಿಸದಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಏನು ನಮ್ಮ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರದಾರ ಸನ್ಮಾನ್ಯ ಪ್ರಸಾದ್ ಅಭಯ್ ಅವರು, ಅವರ ಮನೆ ಮುಂದೆ ನಾವು ನೂರಾರು ಸ್ಲಮ್ ಜನ ಹೋಗಿ ಪ್ರತಿಭಟನೆ ಮಾಡುವಂಥ ಸತಸಿದ್ಧ. ನಾವೆಲ್ಲ ಜನ ಕೂಡ ಹೋರಾಟ ಮಾಡೋಕ್ಕೆ ನಾವೆಲ್ಲ ತಯಾರು ನಡೆಸಿದ್ವಿ. ಕೂಡಲೇ ಈ ಅಧಿಕಾರಿಗಳು, ಇಂಥ ಭ್ರಷ್ಟ ಅಧಿಕಾರಿಗಳು ಗದಗದಿಂದ ತೊಲಗಬೇಕು. ಹಿಂದಕ್ಕೂ ಒಬ್ಬ ಪ್ರವೀಣ ಅಂತೇಳಿ ಏನು ಕಾರ್ಯನಿರ್ವಾಹಕ ಅಭ್ಯಂತರ ಇದ್ದರು, ಅವರು ಅನೇಕ ಸಂದರ್ಭದಲ್ಲಿ ಸ್ಲಮ್ ಜನರಿಗೆ ವಂಚನೆ ಮಾಡ್ತಕ್ಕಂಥದ್ದು, ಮನೆಗಳನ್ನು ಬೇರೆ ಬೇರೆ ಸ್ಲಮ್ ಪ್ರದೇಶನ ಹೊರತುಪಡಿಸಿ ಬೇರೆ ಏರಿಯಾದಲ್ಲಿ ಮನೆ ಕಟ್ ಕಟ್ಟಿದ್ದ ಆಗಿರ್ಬೋದು, ಮತ್ತು ಸ್ಲಮ್ ಜನರಿಗೆ ರಿಜಿಸ್ಟ್ರೇಷನ್ ಫೀಸ್ ಅಂತೇಳಿ ಪ್ರತಿಯೊಬ್ಬರಿಂದ ಎರಡೆರಡು ಸಾವಿರ ರೂಪಾಯಿ ತೊಗೊಂಡು ಲಕ್ಷಾಂತರ ಹಣವನ್ನು, ಸ್ಲಮ್ ಜನರ ಹಣವನ್ನು ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ನಾವು ಸಾಕಷ್ಟು ಹೋರಾಟಗಳು ನಡೆಸಿದ ನಂತರ ಆ ಆ ಒಂದು ಅಧಿಕಾರಿಗೆ ಇಲ್ಲಿಂದ ವರ್ಗಾವಣೆ ಮಾಡಿದ್ರು. ಇನ್ನೊಬ್ಬ ಅಧಿಕಾರಿ ಬಂದು ಈಗೂ ಅದು ಅವನು ಕೂಡ ಅದೇ ರೀತಿ ಒಂದು ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥ ನಾವು ಈ ಗಮನಕ್ಕೆ ಬಂದಿದೆ. ತಕ್ಷಣ ಈ ಅಂಥ ಅಧಿಕಾರಿಗಳು ನಮ್ಮ ಗದಗಲಿಂದ ತೊಲಗಬೇಕು. ನಮ್ಮ ಜನ ಯಾವಾಗಾದರೂ ಸ್ಲಮ್ ಬೋರ್ಡ್ ಕಚೇರಿಗೆ ಬಂದರೆ ಅಧಿಕಾರಿಗಳು ಲಭ್ಯ ಇರುವಂಥ ಕೆಲಸ ಈ ಅದಕ್ಕೆ ಈ ಕಚೇರಿಯಲ್ಲಿ ಆಗಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಇಮ್ತಿಯಾಜ್ ಮಾನ್ವಿ, ಸ್ಲಮ್ ಸಮಿತಿ ಅಧ್ಯಕ್ಷರು.